ಹೇ ಸೀತಾರಾಮ್ನ ಭಾರತದ ಮಾತುಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಮೊದಲಿಗೆ ಹೆಡ್ಲೈನ್ಸ್. ರಾಮ ಮಂದಿರ ಉದ್ಘಾಟನೆಗೆ ಸಜ್ಜಾಗ್ತಾ ಇದೆ ಅಯೋಧ್ಯೆ. ಬೇರೆ ಬೇರೆ ಜಾಗಗಳಿಂದ ಸಾಮಗ್ರಿಗಳು ಬರಮಾಡಿಕೊಳ್ತಾ ಇದ್ದಾರೆ. ಯಾವುದೇ ದೇವಾಲಯಗಳ ಬಳಿ ಬಹುಮಹಡಿ ಕಟ್ಟಡ ಕಟ್ಟುವಂತಿಲ್ಲ, ಯೋಗಿ ಆದಿತ್ಯನಾಥರಿಂದ ಸೂಚನೆ. ಮಾನವರ ಕಳ್ಳ ಸಾಗಣೆ ಮಾಡ್ತಾ ಇದೆ ಎಂದು ಫ್ರಾನ್ಸ್ ಆರೋಪ. ಮುನ್ನೂರ ಮೂರು ಭಾರತೀಯರನ್ನ ವಶದಲ್ಲಿಟ್ಟುಕೊಂಡಿತ್ತು ಫ್ರಾನ್ಸ್. ಇದೀಗ ಸುದ್ದಿಗಳ ವಿವರವನ್ನ ನೋಡೋಣ. ಮೊದಲನೇದಾಗಿ ರಾಮ ಮಂದಿರ ಉದ್ಘಾಟನೆಯ ಸಂಭ್ರಮದ ಸುದ್ದಿ. ಅಯೋಧ್ಯೆ ಇದೀಗ ಎಲ್ಲ ರೀತಿಯಾಗಿ ಸಜ್ಜಾಗ್ತಾ ಇದೆ. ಇನ್ನು ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ಅಂದ್ರೆ ಸುಮ್ಮನೆ ಇರೋದಿಲ್ಲ. ಸಾಕಷ್ಟು ಜನ ಸಂತರು, ಋಷಿಮುನಿಗಳು, ಜೊತೆಗೆ ಸ್ವಾಮೀಜಿಗಳು, ಪುರೋಹಿತರು, ವಿ I ಬಿಸ್ ಎಲ್ಲ ಬರ್ತಾ ಇದ್ದಾರೆ. ಸೊ ಅವರೆಲ್ರಿಗೂ ಯಾವ ರೀತಿಯಾದಂತ ವ್ಯವಸ್ಥೆ ಮಾಡಬೇಕು ಅನ್ನೋದರ ತರ್ಕವನ್ನ ಈಗಾಗಲೇ ಮಾಡಲಾಗಿರುತ್ತೆ. ಹೀಗಾಗಿ ಇದೆಲ್ಲದಕ್ಕೂ ಬೇಕಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇರುತ್ತೆ. ಇದೀಗ ಆ ರಾಮ ಮಂದಿರಕ್ಕೆ ಬೇರೆ ಬೇರೆ ಜಾಗಗಳಿಂದ ಸಾಮಗ್ರಿಗಳು ಬರ್ತಾ ಇದ್ದಾವೆ. ಕೆಲವೊಂದಿಷ್ಟು ಕಡೆಯಿಂದ ತರಕಾರಿ, ಹಣ್ಣುಗಳು ಬರ್ತಾ ಇದ್ರೆ, ಇನ್ನು ಕೆಲವೊಂದಿಷ್ಟು ಕಡೆಯಿಂದ ನೀರು, ಅಕ್ಕಿ, ಗೋಧಿ ಈ ರೀತಿ, ಇನ್ನು ಆ ತಟ್ಟೆಗಳಾಗಿರಬಹುದು, ಸಾಮ್ ಬೇರೆ ಬೇರೆ ಅಂದ್ರೆ ಎಲ್ಲಾ ರೀತಿಯಾದಂತಹ ಸಾಮಗ್ರಿಗಳನ್ನ ಇದೀಗ ಅಯೋಧ್ಯೆಗೆ ಕಳುಹಿಸಲಾಗ್ತಾ ಇದೆ. ಬನ್ನಿ, ಹಾಗಾದ್ರೆ ಯಾವ ಸ್ಥಳಗಳಿಂದ ಮತ್ತು ಯಾವ ಪದ್ಧತಿಯಲ್ಲಿ ಆ ಸಾಮಗ್ರಿಗಳು ಬರ್ತಾ ಇದೆ ನೋಡೋಣ ವಿವರವನ್ನ.
ಕೋಟ್ಯಾಂತರ ಸಂಖ್ಯೆಯಲ್ಲಿರುವಂತಹ ಭಾರತೀಯರು ಹಾಗೂ ಹಿಂದೂಗಳ ಕನಸು ನನಸಾಗುವ ಕಾಲ ಸನ್ನಿಹಿತವಾಗುತ್ತಿದೆ. ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೆ ದಿನಗಣನೆ ಆರಂಭವಾಗಿದ್ದು, ರಾಮಮಂದಿರಕ್ಕೆ ಭಕ್ತಿ ಪೂರ್ವಕವಾಗಿ ವಿವಿಧೆಡೆಯಿಂದ ಕಾಣಿಕೆ, ಉಡುಗೊರೆಗಳು ಹರಿದು ಬರುತ್ತಿವೆ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ ಶ್ರೀರಾಮ ಮಂದಿರಕ್ಕೆ ದೇಶದಾದ್ಯಂತ ಹಾಗೂ ವಿದೇಶಗಳಿಂದ ಉಡುಗೊರೆಗಳನ್ನು ಕಳುಹಿಸಲಾಗುತ್ತಿದೆ. ಭಗವಾನ್ ಶ್ರೀರಾಮನ ತಾಯಿಯ ಕೌಸಲ್ಯ ಮನೆ ಛತ್ತೀಸ್ಗಢದಿಂದ ಮೂರು ಸಾವಿರ ಕ್ವಿಂಟಾಲ್ ಅಕ್ಕಿ ಬರುತ್ತಿದ್ದು, ನೇಪಾಳದ ಅವರ ಅತ್ತೆಯ ಸುನೈನಾ ಸೀತಾಮಾತೆಯ ತಾಯಿ ಮನೆ ಜನಕಪುರದಿಂದ ಕೂಡ ನೇಪಾಳ ದೇಶದಲ್ಲಿದ್ದೇ ಬಟ್ಟೆ, ಹಣ್ಣುಗಳು ಮತ್ತು ಒಣ ಹಣ್ಣುಗಳು ಹಾಗೂ ಉಡುಗೊರೆಗಳಿಂದ ಅಲಂಕರಿಸಲ್ಪಟ್ಟ ಸಾವಿರದ ಒಂದೂರು ತಟ್ಟೆಗಳು ಕೂಡ ಬರುತ್ತಿವೆ. ಇದಲ್ಲದೆ ಭಾರತದ ವಿವಿಧ ರಾಜ್ಯಗಳಿಂದ ಅಯೋಧ್ಯೆಗೆ ಸಾಕಷ್ಟು ಸರಕುಗಳು ಬರುತ್ತವೆ. ಎಲ್ಲಿಂದ ಏನು ಬರಲಿದೆ ಎಂಬುದನ್ನು ನಾವು ನಿಮಗೆ ಪಿನ್ ಟು ಪಿನ್ ಡೀಟೇಲ್ ಆಗಿ ತೋರಿಸ್ತೀವಿ. ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲಾ ಪಟ್ಟಾಭಿಷೇಕ ನಡೆಯಲಿದೆ. ಇದಾದ ನಂತರ ದೇವರಿಗೆ ವಿಶೇಷ ನೈವೇದ್ಯ ಸಮರ್ಪಿಸಲಾಗುತ್ತದೆ. ಅದಕ್ಕಾಗಿ ಅಜ್ಜಿಯ ಮನೆಯಿಂದ ಅಕ್ಕಿ, ಅತ್ತೆಯ ಮನೆಯಿಂದ ಒಣಹಣ್ಣುಗಳು ನೀಡಲಾಗುತ್ತದೆ. ನಾನಿಹಾಲ್ ಛತ್ತೀಸ್ಗಢದಿಂದ ಅಯೋಧ್ಯೆಗೆ ಮೂರು ಸಾವಿರ ಕ್ವಿಂಟಾಲ್ ಅಕ್ಕಿ ಬರಲಿದ್ದು, ಇದು ಇಲ್ಲಿಯವರೆಗಿನ ಅತಿದೊಡ್ಡ ಅಕ್ಕಿ ರವಾನೆಯಾಗಿದ್ದು, ಇದು ಅಯೋಧ್ಯೆಗೆ ತಲುಪಲಿದೆ. ಇದನ್ನು ಛತ್ತೀಸ್ಗಢದ ವಿವಿಧ ಜಿಲ್ಲೆಗಳಿಂದ ಸಂಗ್ರಹಿಸಲಾಗಿದ್ದು, ಜನವರಿ ಐದರಂದು ಭಗವಾನ್ ರಾಮನ ಅತ್ತೆಯ ಮನೆಯಾದ ನೇಪಾಳದ ಜನಕ್ಪುರದಿಂದ ಬಟ್ಟೆ, ಹಣ್ಣುಗಳು, ಒಣ ಹಣ್ಣುಗಳು ಅಯೋಧ್ಯೆಗೆ ತಲುಪಲಿದ್ದು, ಇದಲ್ಲದೆ ಉಡುಗೊರೆಗಳಿಂದ ಅಲಂಕರಿಸಲ್ಪಟ್ಟ ಸಾವಿರದ ಒಂದೂರು ಪ್ಲೇಟ್ಗಳು ಕೂಡ ಇಲ್ಲಿ ಬರುತ್ತಿವೆ. ನೇಪಾಳದಿಂದ ಆಭರಣಗಳು ಬಂದರೆ ಪಾತ್ರೆಗಳು, ಬಟ್ಟೆಗಳು ಮತ್ತು ಸಿಹಿ ತಿಂಡಿಗಳು ಕೂಡ ಸಹ ಬರಲಿದ್ದು, ಇದರಲ್ಲಿ ಐವತ್ತೊಂದು ಬಗೆಯ ಸಿಹಿ ತಿಂಡಿಗಳು ಕೂಡ ಇರಲಿವೆ. ಜೊತೆಗೆ ಮೊಸರು, ಬೆಣ್ಣೆ ಮತ್ತು ಬೆಳ್ಳಿಯ ಪಾತ್ರೆಗಳು ಸೇರಿದ್ದು, ರಾಮಮಂದಿರಕ್ಕೆ ಬರುತ್ತೆ ದೇಶದ ಅತಿದೊಡ್ಡ ಗಂಟೆ. ಅಷ್ಟಧಾತುವಿನಿಂದ ಇಪ್ಪತ್ತೊಂದು ಕೆಜಿ ತೂಕದ ಗಂಟೆಯು ಉತ್ತರ ಪ್ರದೇಶದ ಇಟಾಹ್ ಜಿಲ್ಲೆಯಿಂದ ರಾಮಲಲ್ಲಾ ಆಸ್ಥಾನವನ್ನ ತಲುಪಲಿದೆ. ಇದು ದೇಶದ ಅತಿದೊಡ್ಡ ಗಂಟೆಯಾಗಲಿದ್ದು, ನಿರ್ಮಾಣಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚವಾಗಿದೆ ಎಂದು ಮಾಹಿತಿ ಕೂಡ ಲಭ್ಯವಾಗಿದೆ. ನಾನ್ನೂರು ಕೆಲಸಗಾರರು ಇದರ ತಯಾರಿಕೆಯಲ್ಲಿ ತೊಡಗಿದ್ದು, ಯುಪಿಯ ಇಟಾಹಿನಿಂದ ಅಯೋಧ್ಯೆಗೆ ತಲುಪುವ ಗಂಟೆಯ ಅಗಲ ಹದಿನೈದು ಅಡಿ ಮತ್ತು ಒಳಭಾಗದ ಅಗಲ ಐದು ಅಡಿ ಇದ್ದು, ಇದರ ತೂಕ ಸರಿಸುಮಾರು ಎರಡು ಸಾವಿರದ ಒಂದೂರು ಕೆಜಿ ಇದೆ ಎಂದು ಗುರುತಿಸಲಾಗಿದೆ. ಇದನ್ನು ತಯಾರಿಸಲು ಒಂದು ವರ್ಷ ಕೂಡ ಬೇಕಾಗಿದ್ದು, ನೂರ ಎಂಟು ಅಡಿ ಉದ್ದದ ಅಗರಬತ್ತಿ ಗುಜರಾತಿನ ವಡೋದರಾದಿಂದ ಅಯೋಧ್ಯೆಗೆ ನೂರ ಎಂಟು ಅಡಿ ಉದ್ದದ ಅಗರಬತ್ತಿ ಗುಜರಾತಿನ ವಡೋದರಾದಿಂದ ಅಯೋಧ್ಯೆಗೆ ನೂರ ಎಂಟು ಅಡಿ ಉದ್ದದ ಅಗರಬತ್ತಿಯನ್ನು ಜೀವನಾರ್ಪಣೆಗಾಗಿ ಕಳುಹಿಸಲಾಗುತ್ತಿದ್ದು, ಅದು ಕೂಡ ಸಿದ್ಧವಾಗಿದೆ. ಇದನ್ನು ಹಸುವಿನ ಸಗಣಿಯಿಂದ ಪಂಚಗವ್ಯ ಮತ್ತು ಹವನ ಪದಾರ್ಥಗಳೊಂದಿಗೆ ತಯಾರಿಸಲಾಗಿದ್ದು, ಇದರ ತೂಕ ಸರಿಸುಮಾರು ಮೂರು ಸಾವಿರದ ಐದುನೂರು ಕೆಜಿ ಇದೆ ಎಂದು ಅಂದಾಜಿಸಲಾಗಿದೆ. ವಡೋದರದಿಂದ ಅಯೋಧ್ಯೆಗೆ ತಲುಪುವ ಈ ಅಗರಬತ್ತಿಯ ಬೆಲೆ ಅಂದಾಜು ಐದು ಲಕ್ಷ ರೂಪಾಯಿ. ಇದನ್ನು ತಯಾರಿಸಲು ಆರು ತಿಂಗಳುಗಳು ಸಮಯ ಬೇಕಾಯಿತಂತೆ. ಈ ಧೂಪ ದ್ರವ್ಯವನ್ನು ನೂರ ಒಂದು ಅಡಿ ಉದ್ದದ ರಥದಲ್ಲಿ ವಡೋದರದಿಂದ ಅಯೋಧ್ಯೆಗೆ ಕಳುಹಿಸಲಾಗುವುದು. ಒಮ್ಮೆ ಹಚ್ಚಿದರೆ ಒಂದೂವರೆ ತಿಂಗಳುಗಳ ಕಾಲ ನಿರಂತರವಾಗಿ ಉರಿಯುತ್ತಿರುತ್ತದೆ ಎನ್ನುತ್ತಾರೆ ಅಗರಬತ್ತಿ ತಯಾರಿಸುವ ವಿಹಾ ಬಾರವಾಡ್. ದೇಶ ಸಂಚಾರ ಕೈಗೊಂಡಿದೆ ಶ್ರೀರಾಮನ ಪಾದುಕೆಗಳು. ರಾಮ ಮಂದಿರದ ಪ್ರತಿಷ್ಠಾಪನೆಯ ನಂತರ ಅಲ್ಲಿ ಭಗವಂತನ ಪಾದುಕೆಗಳನ್ನು ಇಡಲಾಗುತ್ತದೆ. ಪ್ರಸ್ತುತ ಈ ಪಾದುಕೆಗಳನ್ನು ದೇಶದಾದ್ಯಂತ ಯಾತ್ರೆ ಮಾಡಲಾಗುತ್ತಿದೆ. ಪಾದುಕೆಗಳು ಜನವರಿ ಹತ್ತೊಂಬತ್ತರಂದು ಅಯೋಧ್ಯೆಯನ್ನು ತಲುಪುತ್ತವೆ. ಇವುಗಳನ್ನು ಹೈದರಾಬಾದ್ನ ಶ್ರೀಚಲ್ ಶ್ರೀನಿವಾಸ ಶಾಸ್ತ್ರಿ ಸಿದ್ಧಪಡಿಸಿದ್ದರು. ಶ್ರೀಚಲ್ ಶ್ರೀನಿವಾಸ ಶಾಸ್ತ್ರಿಗಳು ಈ ಶ್ರೀರಾಮ ಪಾದುಕೆಗಳೊಂದಿಗೆ ನಲವತ್ತೊಂದು ದಿನಗಳ ಕಾಲ ಅಯೋಧ್ಯೆಯನ್ನು ಪ್ರದಕ್ಷಿಣೆ ಮಾಡಿದ್ದರು. ಇದಾದ ನಂತರ ಈ ಪಾದುಕೆಗಳನ್ನು ರಾಮೇಶ್ವರನಿಂದ ಬದರಿನಾಥದವರೆಗಿನ ಎಲ್ಲ ಪ್ರಸಿದ್ಧ ದೇವಾಲಯಗಳಿಗೆ ಕೊಂಡೊಯ್ದು ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತಿದೆ.
ಯೋಗಿ ಆದಿತ್ಯನಾಥ್ ಇದೀಗ ಮತ್ತೊಂದು ಹೊಸ ಸೂಚನೆಯೊಂದನ್ನ ಹೊರಡಿಸಿದ್ದಾರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇದೀಗ ಯಾವುದೇ ದೇವಾಲಯಗಳ ಸುತ್ತಮುತ್ತ ಬಹುಮಹಡಿ ಕಟ್ಟಡಗಳನ್ನ ಕಟ್ಟೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ದೇವಾಲಯಗಳಿಗಿಂತ ಆ ಮಹಡಿಗಳು ಎತ್ತರಕ್ಕೆ ಹೋಗೋ ಹಾಗಿಲ್ಲ ಅನ್ನುವಂತಹ ಕಂಡೀಷನ್ ಅನ್ನ ಹಾಕಿದ್ದಾರೆ. ಯಾಕೆ ಹಾಗಾದ್ರೆ? ಸ್ಪೆಷಲಿ ವಾರಣಾಸಿ, ವೃಂದಾವನ ಈ ರೀತಿಯೇನು ಧಾರ್ಮಿಕ ಸ್ಥಳಗಳಿದಾವೆ, ಇಂತಹ ಕಡೆ ಬಹುಮಹಡಿಯ ಕಟ್ಟಡಗಳು ಇರೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಈ ನಿರ್ಧಾರಕ್ಕೆ ಏನ್ ಕಾರಣ? ಜೊತೆಗೆ ಈಗಾಗ್ಲೇ ಇಂತಹ ಕಟ್ಟಡಗಳು ಅಲ್ಲಿದಾವ, ಇದ್ರೆ ಅವುಗಳ ಗತಿ ಏನು? ನೋಡೋಣ ಏನ್ ಹೇಳುತ್ತೆ ವರದಿ ಅಂತ.
ಧಾರ್ಮಿಕ ನಗರಗಳ ಪ್ರತಿಷ್ಠಿತ ದೇವಾಲಯಗಳ ಬಳಿ ಬಹುಮಡಿ ಕಟ್ಟಡಗಳನ್ನು ನಿರ್ಮಿಸಬಾರದೆಂದು ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಹೊಸ ಸೂಚನೆಯೊಂದನ್ನು ನೀಡಿದ್ದಾರೆ. ಸಭೆಯೊಂದರಲ್ಲಿ ಮಾತನಾಡಿದ ಯೋಗಿ, ಗೋರಖ್ಪುರ, ವಾರಣಾಸಿ ಮತ್ತು ಮಥುರಾ, ವೃಂದಾವನದಂತಹ ಧಾರ್ಮಿಕ ನಗರಗಳ ಪುರಾತನ ಹಾಗೂ ಐತಿಹಾಸಿಕ ಸಾರವನ್ನು ಕಾಪಾಡುವ ಸಲುವಾಗಿಯೇ ಈ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ದೇವಾಲಯಗಳ ಎತ್ತರವನ್ನು ಮೀರಿದ ಯಾವುದೇ ರೀತಿಯ ಕಟ್ಟಡ ನಿರ್ಮಾಣಕ್ಕೆ ಅವಕಾಶ ನೀಡದಂತೆ ಆಡಳಿತ ವಲಯಕ್ಕೆ ಸೂಚಿಸಿದ್ದಾರೆ. ಗೋರಖ್ಪುರ, ವಾರಣಾಸಿ ಮತ್ತು ಮಥುರಾ, ವೃಂದಾವನದ ಯೋಜಿತ ಅಭಿವೃದ್ಧಿಗಾಗಿ ಸಂಬಂಧಿಸಿ ಅಧಿಕಾರಿಗಳು ಸಿದ್ಧಪಡಿಸಿದ ಜಿಐಎಸ್ ಆಧಾರಿತ master plan two thousand thirty one ಅನ್ನು ಸಿಎಂ ಪರಿಶೀಲಿಸಿದ್ದಾರೆ. ಜೊತೆಗೆ ಅಗತ್ಯ ಮಾರ್ಗಸೂಚಿಗಳನ್ನು ನೀಡಲಾಗಿದ್ದು, ಧಾರ್ಮಿಕ ನಗರಗಳ ದೇವಾಲಯಗಳು ಮಹತ್ವದ ರಚನೆಗಳಿಗೆ ಹೆಸರುವಾಸಿಯಾಗಿವೆ. ಈ ದೇವಾಲಯಗಳು ಮತ್ತು ಪವಿತ್ರ ಕಟ್ಟಡಗಳ ಎತ್ತರವನ್ನು ಮೀರಿದ ರಚನೆಗಳಿಗೆ ಅನುಮತಿಸಬಾರದು. ಅಷ್ಟೇ ಅಲ್ಲದೆ ನಿಯಂತ್ರಣಕ್ಕೆ ಮಾಸ್ಟರ್ ಪ್ಲಾನ್ ಅಳವಡಿಸಬೇಕು, ನಾವು ಸಂಘಟಿತ ಪ್ರಯತ್ನ ಮಾಡಬೇಕೆಂದು ಸಲಹೆ ಕೂಡ ಸಿಎಂ ನೀಡಿದ್ದಾರೆ. ನಗರದಲ್ಲಿ ಎಲೆಕ್ಟ್ರಿಕ್ ಬಸ್ಗಳಿಗೆ ಆದ್ಯತೆ ನೀಡಿ ಸಾಂಪ್ರದಾಯಿಕ ಇಂಧನ ಬಸ್ಗಳನ್ನು ಆದಷ್ಟು ನಗರದಿಂದ ಹೊರಗಿಡಬೇಕು. ಮಲ್ಟಿ ಲೆವೆಲ್ ಪಾರ್ಕಿಂಗ್ಗೆ ಸೂಕ್ತ ಜಾಗವನ್ನು ನಿರ್ಧರಿಸಿ ಎಂದು ಆದಿತ್ಯನಾಥ್ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಪ್ರತಿ ನಗರದ ಮಾಸ್ಟರ್ ಪ್ಲಾನ್ನಲ್ಲಿ ಒಟ್ಟು ಪ್ರದೇಶದ ಶೇಕಡ ಹದಿನೈದರಿಂದ ಹದಿನಾರರಷ್ಟು ಹಸಿರು ಜಾಗವನ್ನು ಮೀಸಲಿಡುವ ಅತ್ಯಗತ್ಯ ಇದ್ದು, ಹಸಿರು ಪಟ್ಟಿ ಇರುವ ಕಡೆ ಯಾವುದೇ ಸಂದರ್ಭದಲ್ಲೂ ಹೊಸ ಕಾಲೋನಿ ಸ್ಥಾಪಿಸಬಾರದು. ಮಾಸ್ಟರ್ ಪ್ಲಾನ್ನಲ್ಲಿ ಈ ಸೂಚನೆಯನ್ನು ಸೇರಿಸಿ ಎಂದು ಖಡಕ್ಕಾಗಿ ಸಿಎಂ ಯೋಗಿ ಆದಿತ್ಯನಾಥ್ ಆದೇಶವೊಂದನ್ನು ಹೊರಡಿಸಿದ್ದಾರೆ.
ಭಾರತದಿಂದ ಒಂದು ವಿಮಾನ ಹಾರಾಟವನ್ನ ನಡೆಸ್ತಾ ಇರತ್ತೆ. ಈ ಭಾರತದ ವಿಮಾನ ಅಥವಾ ಈ ಭಾರತೀಯ ವಿಮಾನ ಮಾನವರ ಕಳ್ಳ ಸಾಗಾಟ ಮಾಡ್ತಾ ಇದೆ ಅಂತ ಫ್ರಾನ್ಸ್ ಆರೋಪಿಸಿ ಸುಮಾರು ಮುನ್ನೂರ ಮೂರು ಭಾರತೀಯರನ್ನ ನಾಲ್ಕು ದಿನಗಳ ಕಾಲ ತನ್ನ ವಶದಲ್ಲಿ ಇಟ್ಕೊಂಡಿತ್ತು. ಇಂಧನ ಹಾಕಿಸ್ಕೊಳ್ಳೋಕೆ ಅಂತ ಫ್ರಾನ್ಸ್ನ ಒಂದು ನಗರದಲ್ಲಿ ಲ್ಯಾಂಡಿಂಗ್ ಅನ್ನ ಮಾಡಿ ಇಂಧನ ತುಂಬಿಸ್ಕೊಳ್ತಾ ಇರುವಂತ ಸಮಯದಲ್ಲಿ ಈ ಫ್ರಾನ್ಸ್ನ ಪೊಲೀಸರು ಅವ ಇಡೀ ವಿಮಾನವನ್ನ ವಶಕ್ಕೆ ಪಡೆದುಕೊಂಡು ಒಂದ್ ರೀತಿ ಆರೋಪವನ್ನ ಇಟ್ಟಿದ್ದು, ಮಾನವರ ಕಳ್ಳ ಸಾಗಾಟ ಮಾಡ್ಲಾಗ್ತಾ ಇದೆ ಅಂತ ಹೇಳಿ. ಇದಾಗಿ ಸುಮಾರು ಹೊತ್ತುಗಳ ಕಾಲ ಅಥವಾ ಸುಮಾರು ದಿನಗಳ ಕಾಲ ಅದನ್ನ ಪರಿಶೀಲನೆಯನ್ನು ನಡೆಸಲಾಯಿತು. ಸತ್ಯಾಸತ್ಯತೆಯನ್ನ ತಿಳಿದುಕೊಂಡ ನಂತರ ಇದೀಗ ಭಾರತೀಯರನ್ನ ಬಿಟ್ಟು ಕಳಿಸ್ತಾ ಇದೆ. ಇಂದು ಬಂಧನದಲ್ಲಿದ್ದ ಮುನ್ನೂರ ಮೂರು ಭಾರತೀಯರು ವಾಪಸ್ ಭಾರತಕ್ಕೆ ಬರ್ತಾ ಇದ್ದಾರೆ. ಹಾಗಾದ್ರೆ ಫ್ರಾನ್ಸ್ ಇಂತಹ ಒಂದು ಗಂಭೀರ ಆರೋಪ ಮಾಡೋದಿಕ್ಕೆ ಏನ್ ಕಾರಣ? ಯಾವ ರೀತಿಯ ಯಾವ ಸೂಚನೆ ಮೇರೆಗೆ ಇಂತಹ ಒಂದು ಹೆಜ್ಜೆಯನ್ನ ಇಡ್ತು ಫ್ರಾನ್ಸ್? ಜೊತೆಗೆ ಇದೀಗ ಬಿಟ್ಟು ಕಳಿಸೋದಕ್ಕೆ ಏನ್ ಕಾರಣ? ಎಲ್ಲದರ ವಿವರ ಹೇಳುತ್ತೆ ಈ ವರದಿ.
ಮಾನವ ಕಳ್ಳಸಾಗಣೆ ಆರೋಪದ ಮೇಲೆ ಫ್ರಾನ್ಸ್ ಅಧಿಕಾರಿಗಳು ಬಂಧಿಸಿರುವ ಮುನ್ನೂರ ಮೂರು ಭಾರತೀಯ ಪ್ರಯಾಣಿಕರನ್ನ ಹೊತ್ತ ವಿಮಾನವು ಬಂಧನವಾದ ನಾಲ್ಕು ದಿನಗಳ ಬಳಿಕ ತವರಿಗೆ ಮರಳುತ್ತಿದೆ. ಮುಂಬೈಗೆ ಬಂದಿಳಿಯಲು ಸೋಮವಾರವೇ ಟೇಕ್ ಆಫ್ ಆಗಿದ್ದು, ನಿಗದಿತ ವೇಳಾಪಟ್ಟಿಯಂತೆ ನಿಕರಾಗುವಾಗೆ ತೆರಳಬೇಕಿದ್ದ ಈ ವಿಮಾನ ಮುಂಬೈಗೆ ತೆರಳಿದೆ. ಮಂಗಳವಾರ ಬೆಳಗ್ಗೆ ಮುಂಬೈ ವಿಮಾನ ನಿಲ್ದಾಣದಲ್ಲಿ ಇದು ಬಂದು ತಲುಪಿದ್ದು, ಗುರುವಾರ ದುಬೈನಿಂದ ನಿಕರಾಗುವಾಗೆ ತೆರಳುತ್ತಿದ್ದ ರೋಮೇನಿಯಾದಿಂದ ಲೆಜೆಂಡ್ ಏರ್ಲೈನ್ಸ್ ವಿಮಾನ ಫ್ರಾನ್ಸ್ನಲ್ಲಿ ಇಂಧನಕ್ಕಾಗಿ ಇಳಿದಾಗ ಮಾನವ ಕಳ್ಳ ಸಾಗಣೆ ಆರೋಪದ ಮೇಲೆ ಫ್ರಾನ್ಸ್ ಆಫೀಸರ್ಸ್ ವಶಪಡಿಸಿಕೊಂಡಿದ್ದರು. ಇದಕ್ಕಾಗಿಯೇ ವಟ್ರಿ ವಿಮಾನ ನಿಲ್ದಾಣದಲ್ಲಿ ಇಳಿದಾಗ ಫ್ರೆಂಚ್ ಅಧಿಕಾರಿಗಳು ವಿಮಾನವನ್ನ ತಡೆ ಹಿಡಿದಿದ್ದಾರೆ. ಇನ್ನು ಇದಕ್ಕೆ ಫ್ರಾನ್ಸ್ನಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿ ಸ್ಪಂದಿಸಿದ್ದು, ಸ್ಥಳೀಯ ಅಧಿಕಾರಿಗಳೊಂದಿಗೆ ಚರ್ಚಿಸಿದೆ. ಅಷ್ಟೇ ಅಲ್ಲದೆ ಇದಕ್ಕೆ ಫ್ರಾನ್ಸ್ನಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿ ಸ್ಪಂದಿಸಿದ್ದು, ಸ್ಥಳೀಯ ಅಧಿಕಾರಿಗಳೊಂದಿಗೆ ಚರ್ಚಿಸಿದೆ. ಫ್ರಾನ್ಸ್ನ ನಿಯಮಗಳ ಪ್ರಕಾರ ಈ ಘಟನೆಯ ವಿಚಾರಣೆ ಭಾನುವಾರವೇ ಪ್ರಾರಂಭವಾಗಿತ್ತು. ರಾಜಧಾನಿ ಪ್ಯಾರಿಸ್ನಿಂದ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಸಣ್ಣ ವಿಮಾನ ನಿಲ್ದಾಣವಾದ ವ್ಯಾಟ್ರಿಯಲ್ಲಿ ವಿಚಾರಣೆಗೆ ಅಧಿಕಾರಿಗಳು ವಿಶೇಷ ವ್ಯವಸ್ಥೆ ಕೂಡ ಮಾಡಿದ್ದರು. ನ್ಯಾಯಾಲಯದ ಸಿಬ್ಬಂದಿ, ಸಾಕಷ್ಟು ಸಂಖ್ಯೆಯ ಭಾಷಾಂತರಕಾರರು ಮತ್ತು ವಕೀಲರು ಅಲ್ಲಿಗೆ ಧಾವಿಸಿ ವಿಚಾರಣೆ ಕೂಡ ನಡೆಸಿದ್ದರು. ನಾಲ್ವರು ನ್ಯಾಯಾಧೀಶರ ಸಮಿತಿಯ ಬಹಿರಂಗ ವಿಚಾರಣೆಯ ನಂತರ ವಿಮಾನವನ್ನು ಟೇಕ್ ಆಫ್ ಮಾಡಲು ಅನುಮತಿ ನೀಡಲಾಗಿದೆ. ತನಿಖಾ ಪ್ರಕ್ರಿಯೆಯಲ್ಲಿ ದೋಷಗಳಿವೆ ಎಂದು ನ್ಯಾಯಮೂರ್ತಿಗಳು ತನಿಖೆಯನ್ನು ರದ್ದುಗೊಳಿಸಿದರು ಎಂದು ಉಲ್ಲೇಖಿಸಿ ನ್ಯಾಯಾಧೀಶರು ವಿಚಾರಣೆಯನ್ನು ರದ್ದುಗೊಳಿಸಿದರು. ಪ್ರಯಾಣಿಕರಲ್ಲಿ ಯಾವುದೇ ಅಕ್ರಮಗಳಿಲ್ಲ ಎಂದು ಸ್ಪಷ್ಟವಾಗಿದ್ದು, ಲೆಜೆಂಡ್ ಏರ್ಲೈನ್ಸ್ ವಕೀಲರಾದ ಲಿಲಿಯಾನಾ ಬಕಾಯೋಕೋ ಅವರು ಈ ಹಿಂದೆ ವಿಮಾನವು ಸ್ಥಳೀಯ ಕಾಲಮಾನ ಬೆಳಿಗ್ಗೆ ಹತ್ತು ಗಂಟೆಗೆ ಹೊರಡುವ ನಿರೀಕ್ಷೆ ಇದೆ ಎಂದು ಹೇಳಿದ್ದಾರೆ. ಈ ವಿಮಾನವು Romanian charter company Legend Airlines ಒಡೆತನದಲ್ಲಿದ್ದು, ಕಂಪನಿಯ ವಕೀಲ ಲಿಲಿಯಾನಾ ಬಕಾಯೋಕೋ ಅವರು ತಮ್ಮ ಕಂಪನಿ ಮಾನವ ಕಳ್ಳ ಸಾಗಣೆಯಲ್ಲಿ ಯಾವುದೇ ಭಾಗಿಯಾಗಿಲ್ಲ ಎಂದು ತಿಳಿಸಿದ್ದಾರೆ. ವಿಮಾನ ಏರುವ ಪ್ರತಿ ಪ್ರಯಾಣಿಕರ ಗುರುತಿನ ದಾಖಲೆಗಳನ್ನು ಪರಿಶೀಲಿಸಲಾಗುತ್ತದೆ. ವಿಮಾನಯಾನಕ್ಕೆ ನಲವತ್ತೆಂಟು ಗಂಟೆಗಳ ಮೊದಲು ಪ್ರಯಾಣಿಕರ ಪಾಸ್ಪೋರ್ಟ್ ಮಾಹಿತಿಯನ್ನು ಏರ್ಲೈನ್ಸ್ಗೆ ನೀಡುತ್ತದೆ ಎಂದು ತಿಳಿಸಿದ್ದಾರೆ. ಫ್ರಾನ್ಸ್ನಲ್ಲಿ ಮಾನವ ಕಳ್ಳ ಸಾಗಣೆಗಾಗಿ ಇಪ್ಪತ್ತು ವರ್ಷಗಳವರೆಗೆ ಶಿಕ್ಷೆಯ ಅವಕಾಶ ಕೂಡ ಇದೆ.
ಇವಿಷ್ಟು ಈ ಹೊತ್ತಿನ ಭಾರತದ ಮಾತು. ಮತ್ತಷ್ಟು ಭಾರತೀಯ ಸುದ್ದಿಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.